Hello, praise Lord. ಈ ದಿನ ಈ ಬಲಿಗಳನ್ನು ಕೊಡ್ತಾರೆ, ಯಜ್ಞಗಳನ್ನು ಅರ್ಪಿಸ್ತಾರೆ, ಯಾವ ಕಾರಣಕ್ಕಾಗಿ ಅದನ್ನು ಮಾಡ್ತಾರೆ ಅಂತೇಳಿ ತಿಳ್ಕೊಂಡು ಬರೋಣ. ಎಲ್ಲಿ ಅಂದರೆ ಒಂದು ವಾಕ್ಯನ ಹೋದೋಣ. ಇಬ್ರಿಯರಿಗೆ 9ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ. ದೇವ್ರ ವಾಕ್ಯ ಹೇಳುತ್ತೆ ಏನಂತ, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಉಂಟಾಗುವುದಿಲ್ಲ. ಈ ನಮ್ಮ ಪಾಪಗಳು ಪರಿಹಾರ ಆಗಬೇಕು ಅಂತ ಕಾರಣಕ್ಕೆ ಏನನ್ನು ಈ ಬಲಿಗಳನ್ನು ಕೊಡೋದು, ಯಜ್ಞಗಳನ್ನು ಅರ್ಪಿಸೋದು ಮಾಡ್ತಾರೆ. ಹಾಗಾದರೆ ನಮ್ಮ ಪಾಪಗಳು ಪರಿಹಾರ ಆಗಬೇಕು ಅಂದರೆ ಯಾವ ರೀತಿಯಾದಂಥ ಬಲಿಯನ್ನು ಅರ್ಪಿಸಲ್ಪಡಬೇಕು ಅಂತ ನೋಡ್ಕೊಂಡು ಬರೋಣ. ಅದಕ್ಕೊಂದು ವಾಕ್ಯ ಇಬ್ರಿಯ 9ರಲ್ಲಿ 13ನೇ ವಾಕ್ಯದಲ್ಲಿ, ಹೋತ ಹೋರಿಗಳ ರಕ್ತವು ಒಲೆಯಾದವರ ಮೇಲೆ ಚೆಲ್ಲುವ ಕಡಸಿನ ಬೂದಿಯು ಶರೀರದ ಹೊಲೆಯನ್ನು ಹೋಗಲಾಡಿಸ್ತದೆ. ಅಂತಂದರೆ ಈ ಓತುಗಳನ್ನು, ಹೋರಿಗಳನ್ನು ಅಥವಾ ಕುರಿಗಳನ್ನು ಅಥವಾ ಪ್ರಾಣಿಗಳನ್ನು ಬಲಿ ಕೊಡೋದ್ರಿಂದ ಏನಾಗುತ್ತೆ, ನಮ್ಮ ಶರೀರದ ಪಾಪವನ್ನು ಅದು ತೊಳಿತದೆ ಅಂತ ದೇವ್ರ ವಾಕ್ಯ ಹೇಳುತ್ತೆ. ಹಾಗಾದರೆ ನನ್ನ ದೇವರು ಎಂಥ ದೇವರು ಅಂದರೆ ನಮ್ಮ ಅಂತರ್ಯವನ್ನು ಆತನು ನೋಡುವ ಆತನಾಗಿದ್ದಾನೆ. ನಾವು ಅಂತರ್ಯದಲ್ಲಿ ಶುದ್ಧರಾಗಿರಬೇಕು ಅಂತೇಳಿ ಆತನು ಬಯಸ್ತಾನೆ. ಹೇಗೆ ಆತನು ನಾವು ಅಂತರ್ಯದಲ್ಲಿ ಶುದ್ಧರಾಗಿರಬೇಕು ಅಂತ ಬಯಸ್ತಾನೆ ಅಂದರೆ ಒಂದು ವಾಕ್ಯನ ನೋಡೋಣ. ಯೇಸು ಹೇಳ್ತಾರೆ ಮತ್ತಾಯ 5ನೇ ಅಧ್ಯಾಯದಲ್ಲಿ 28ನೇ ವಾಕ್ಯದಲ್ಲಿ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ಪರಸ್ತ್ರೀಯನ್ನು ನೋಡಿ ಮೋಹಿಸುವ ಪ್ರತಿ ಮನುಷ್ಯನು ಆಗಲೇ ತನ್ನ ಮನಸ್ಸಿನಲ್ಲಿ ಆಕೆ ಕೂಡ ವ್ಯಭಿಚಾರ ಮಾಡಿದವನಾದನು. ಅಂದರೆ ಒಂದು ಹೆಂಗಸನ್ನು ನೋಡಿ ಆಕೆ ವಿಷಯವಾಗಿ ಕೆಟ್ಟದಾಗಿ ಮನಸ್ಸಿನೊಳಗೆ ಅಂದುಕೊಂಡ್ರೆ ಸಾಕು, ಏನು ಆಕೆಯೊಟ್ಟಿಗೆ ವ್ಯಭಿಚಾರ ಮಾಡಿದಾಗೆ ಆಯಿತು ಅಂತೇಳಿ ಯೇಸು ಸ್ವಾಮಿ ಹೇಳ್ತಾರೆ. ಅಂದರೆ ಆ ರೀತಿಯಾಗಿ ನಮ್ಮ ಅಂತರ್ಯದಲ್ಲಿ ನಾವು ಮಾಡುವಂಥ ಪ್ರತಿಯೊಂದು ತಪ್ಪುಗಳಿಗೆ ಏನದು ಪರಿಹಾರ ಬೇಕು, ಆ ಒಂದು ಪರಿಹಾರ ಉಂಟಾಗಬೇಕು. ಆದರೆ ಈ ಓತ ಹೋರಿಗಳು ಅಥವಾ ಪ್ರಾಣಿಗಳ ರಕ್ತವು ಏನಾಗ್ತಾ ಇದೆ, ನಮ್ಮ ಅಂತರ್ಯವನ್ನು ಶುದ್ಧ ಮಾಡ್ತಾ ಇಲ್ಲ, ನಮ್ಮ ಶರೀರವನ್ನು ಶುದ್ಧ ಮಾಡ್ತಾ ಇದೆ. ಹಾಗಾದರೆ ಅಂತರ್ಯವನ್ನು ಶುದ್ಧ ಮಾಡೋದು ಯಾವುದು? ಅದಕ್ಕೊಂದು ವಾಕ್ಯ ಇದೆ ಇಬ್ರಿ 9ನೇ ಅಧ್ಯಾಯದಲ್ಲಿ 14ನೇ ವಾಕ್ಯದಲ್ಲಿ, ಪವಿತ್ರ ಮಾಡುವುದಾದರೆ ನಿತ್ಯಾತ್ಮನಿಂದ ತನ್ನನ್ನು ತಾನೇ ನಿರ್ದೋಷಿಯನ್ನಾಗಿ ದೇವರಿಗೆ ಸಮರ್ಪಿಸಿಕೊಂಡ ಕ್ರಿಸ್ತನ ರಕ್ತವು ಎಷ್ಟೋ ಹೆಚ್ಚಾಗಿ ನಮ್ಮನ್ನು ನಿರ್ಜೀವ ಕರ್ಮಗಳಿಂದ ಬಿಡಿಸಿ ನಾವು ಜೀವವುಳ್ಳ ದೇವರನ್ನು ಆರಾಧಿಸುವರಾಗಬೇಕೆಂದು ನಮ್ಮ ಮನಸ್ಸನ್ನು ಶುದ್ಧೀಕರಿಸ್ತದಲ್ಲವೇ. ಅಂತಂದರೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸಬೇಕು ಅಂದರೆ ಒಬ್ಬ ಪರಿಶುದ್ಧನ ರಕ್ತವು ಸುರಿಸಲ್ಪಡಬೇಕು. ಅಂದರೆ ಪ್ರಾಣಿಗಳ ರಕ್ತದಿಂದ ನಮ್ಮ ಶರೀರ ಅಷ್ಟೇ ಶುದ್ಧ ಆಗುತ್ತೆ, ನಮ್ಮ ಮನಸ್ಸು ಶುದ್ಧ ಆಗಲ್ಲ. ಆದರೆ ಪರಿಶುದ್ಧ ಒಂದು ಮನುಷ್ಯನ ರಕ್ತವು ಸುರಿಸಲ್ಪಡಬೇಕು. ಆದರೆ ದೇವ್ರ ವಾಕ್ಯ ಹೇಳುತ್ತದೆ ಏನಂದರೆ, ನೀತಿವಂತನೂ ಇಲ್ಲ, ಒಬ್ಬನಾದರೂ ಇಲ್ಲ, ಎಲ್ಲರೂ ಪಾಪ ಮಾಡಿ ಏನೋ ದೇವರ ಮಹಿಮೆಯನ್ನು ಹೊಂದದೇ ಹೋಗಿದ್ದಾರೆ. ಅಂತಂದರೆ ಮನುಷ್ಯರಲ್ಲಿ ಒಬ್ಬನೂ ಸಹ ನೀತಿವಂತನಿಲ್ಲ, ಎಲ್ಲರೂ ಪಾಪ ಮಾಡಿದ್ದಾರೆ. ಹಾಗಾದರೆ ಮನುಷ್ಯನೂ ಸಹ ಎಲಿಜಿಬಲ್ ಇಲ್ಲ, ಯಾವ ಮನುಷ್ಯನೂ ಸಹ ಎಲಿಜಿಬಲ್ ಇಲ್ಲ ಏನು ರಕ್ತವನ್ನು ಸುರಿಸೋದಕ್ಕೆ. ಯಾಕೆ ಅಂತಂದರೆ ಒಬ್ಬ ಕುರುಡ ಇನ್ನೊಬ್ಬ ಕುರುಡನಿಗೆ ದಾರಿ ತೋರಿಸೋದಕ್ಕಾಗಲ್ಲ. ಅದೇ ರೀತಿಯಾಗಿ ನಾವು ಪಾಪಿಗಳಾಗಿದ್ದು ನಾವು ಪಾಪಕ್ಕೋಸ್ಕರವಾಗಿ ನಾವು ಬಲಿಯಾದರೆ ಅಥವಾ ನಮ್ಮ ರಕ್ತವನ್ನು ಸುರಿಸಿದ್ರೆ ಪಾಪಿಯ ರಕ್ತವು, ಅಶುದ್ಧನ ರಕ್ತವು ಶುದ್ಧವನ್ಗೆ ಅಶುದ್ಧತೆಯನ್ನು ತೆಗೆದಾಕೋದಕ್ಕಾಗೋದಿಲ್ಲ. ಪಾಪಿಯ ರಕ್ತವು ಪಾಪವನ್ನು ತೆಗೆದಾಕೋಕ್ಕಾಗಲ್ಲ. ಆದರೆ ಪರಿಶುದ್ಧನ ರಕ್ತವು ಏನು ಪಾಪವನ್ನು ತೆಗೆದಾಕ್ಲಿಕ್ಕೆ ಆಗುತ್ತೆ. ಅದಕ್ಕೆ ದೇವರು ಹೇಳ್ತಾರೆ ನಾನು ಶುದ್ಧನಾಗಿರುವ ಪ್ರಕಾರವೇ ನೀವು ಸಹ ಶುದ್ಧರಾಗಿರ್ರಿ ಅಂತ. ಅಂದರೆ ದೇವರು ಏನಾಗಿದ್ದಾನೆ? ಶುದ್ಧನಾಗಿದ್ದಾನೆ. ಯೇಸುಸ್ವಾಮಿ ಏನಾಗಿದ್ದಾನೆ? ಶುದ್ಧನಾಗಿದ್ದಾನೆ. ಆತನು ಶುದ್ಧನಾಗಿರುವ ಪ್ರಕಾರ ನಾವು ಸಹ ಶುದ್ಧರಾಗಿರಬೇಕು ಅಂತ ಆತನು ಬಯಸ್ತಾ ಇರಬೇಕಾದ್ರೆ ಏನು ಮಾಡ್ತಾನೆ ಅಂತಂದರೆ, ಆತನು ಸ್ವತಃ ತಾನೇ ಏನು ಮಾಡ್ತಾ ಇದ್ದಾರೆ, ಒಂದು ಕನ್ನಿಕೆ ಗರ್ಭದಲ್ಲಿ ಮರಿಯಾ ಎನ್ನುವಂಥ ಕನ್ನಿಕೆ ಗರ್ಭದಲ್ಲಿ ಪವಿತ್ರಾತ್ಮನ ಮೂಲಕವಾಗಿ ಆತನು ಜನ್ಮ ತಾಳ್ತಾನೆ. ಅದಕ್ಕೆ ಒಂದು ವಾಕ್ಯ ಓದೋಣ. ಎಲ್ಲಿ ಅಂದರೆ ಇಬ್ರಿಯರಿಗೆ 10ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ, ಹೋರಿಗಳ ಮತ್ತು ಹೋತಗಳ ರಕ್ತದಿಂದ ಪಾಪಗಳು ಪರಿಹಾರವಾಗುವುದು ಅಸಾಧ್ಯವಾಗಿದೆಯಲ್ಲ, ಆದ ಕಾರಣ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ, ದೇವರೇ, ಯಜ್ಞ ನೈವೇದ್ಯಗಳು ನಿನಗೆ ಇಷ್ಟವಾಗಿರಲಿಲ್ಲ, ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟಿ. ಯಾವಾಗ ಯೇಸುಸ್ವಾಮಿ ಭೂಮಿಗೆ ಬರಬೇಕಾದ್ರೆ ದೇವರಿಗೆ ಈ ಲೋಕವಾಗಿ ಅರ್ಪಿಸ್ತಾ ಇರುವಂಥ ಯಜ್ಞ ನೈವೇದ್ಯಗಳು ಇಷ್ಟ ಇರಲಿಲ್ಲ. ಅದಕ್ಕೆ ಏನು ಮಾಡ್ತಾರೆ, ದೇವರು ಆ ಕನ್ನಿಕೆಯನ್ನು ಆರಿಸ್ಕೊಂಡು ಆಕೆಯ ಹೊಟ್ಟೆ ಒಳಗಡೆ ಏನು ಪವಿತ್ರಾತ್ಮನ ಮೂಲಕವಾಗಿ ಏನು ಯೇಸುಸ್ವಾಮಿ ಹುಟ್ಟುತ್ತಾರೆ. ಏನು ಆತನಲ್ಲಿ ಜನ್ಮ ಪಾಪನೂ ಇಲ್ಲ, ಯಾಕೆಂದರೆ ಆತನು ಪವಿತ್ರಾತ್ಮನ ಮೂಲಕವಾಗಿ ಹುಟ್ಟಿದ್ದು. ಅದಾದಮೇಲೆ ಏನು ಮಾಡ್ತಾರೆ, ನೀವು ಬೈಬಲಲ್ಲೆಲ್ಲ ಓದ್ಬೋದು, ಆತನು ಹುಟ್ಟಿದ ಎಷ್ಟು ವರ್ಷಗಳ ಕಾಲ ಭೂಮಿ ಮೇಲಿದ್ದರೂ ಆತನಲ್ಲಿ ಒಂದೂ ಸಹ ತಪ್ಪಿರಲಿಲ್ಲ, ಆತನು ಒಂದು ಪಾಪನೂ ಮಾಡಲಿಲ್ಲ ಅಂತ ಹೇಳಿ ಬೈಬಲಲ್ಲಿದೆ. ಎಲ್ಲಿ ಅಂದರೆ ಇನ್ನೊಂದು ವಾಕ್ಯನ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. ಇಬ್ರಿಯ 4ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ, ಆತನು ಸರ್ವ ವಿಷಯಗಳಲ್ಲಿ ನಮ್ಮ ಹಾಗೆ ಶೋಧನೆಗೆ ಗುರಿಯಾದನು, ಪಾಪ ಮಾತ್ರ ಮಾಡಲಿಲ್ಲ. ಏನು ಆತನು ಎಲ್ಲ ವಿಷಯಗಳಲ್ಲಿ ನಾವು ಯಾವ ರೀತಿಯಾಗಿ ಶೋಧನೆಗೆ ಗುರಿ ಹಾಕ್ತಾ ಇದ್ವೋ ಆ ಎಲ್ಲ ವಿಷಯದಲ್ಲಿ ಆತನು ಏನು ಮಾಡ್ದ, ಶೋಧನೆಗೆ ಗುರಿಯಾದರು. ಆದರೂ ಸಹ ಆತನು ಪಾಪ ಮಾಡಲಿಲ್ಲ ಅಂತ ಬೈಬಲ್ ಹೇಳುತ್ತೆ. ಅದೇ ರೀತಿ ದೇವರು ಬಯಸ್ತಾರೆ, ನಾನು ಶುದ್ಧನಾಗಿರುವ ಪ್ರಕಾರ ನೀವು ಸಹ ಶುದ್ಧರಾಗಿರ್ರಿ ಅಂತ. ಆತನು ಶುದ್ಧನಾಗಿರುವ ಪ್ರಕಾರ ನಾವು ಶುದ್ಧರಾಗಿರಬೇಕು ಅಂತಂದರೆ ಏನು ಮಾಡಬೇಕು? ಪರಿಶುದ್ಧವಾದ ಒಬ್ಬ ಮನುಷ್ಯನ ರಕ್ತವು ಸುರಿಸಲ್ಪಡಬೇಕು. ಅದಕ್ಕೋಸ್ಕರನೇ ಯೇಸು ಸ್ವಾಮಿ ದೇವರು ಸ್ವತಃ ತಾನೇ ಕನ್ನಿಕೆ ಗರ್ಭದಲ್ಲಿ ಬಂದ್ಬಿಟ್ಟು ಏನು ಆತನು ಪರಿಶುದ್ಧನಾಗಿ ಜೀವಿಸಿ ತನ್ನ ರಕ್ತವನ್ನು ನಮಗೋಸ್ಕರವಾಗಿ ಸುರಿಸ್ತಾನೆ. ಆತನ ರಕ್ತವು ಎಲಿಜಿಬಲ್ ಅಂದರೆ ವರ್ದಿ, ಏನು ಯೋಗ್ಯವಾದದ್ದು ನಮ್ಮ ಪಾಪಗಳ ಪರಿಹಾರಕ್ಕೋಸ್ಕರ. ನಾನು ನಿಮಗೆ ಇನ್ನೊಂದು ಹೇಳ್ತೀನಿ, ಹೋತ ಹೋರಿಗಳ ರಕ್ತವು ನಮ್ಮ ಪಾಪಗಳನ್ನು ತೆಗೆದಾಕಲ್ಲ, ಅದು ಜಸ್ಟ್ ಮುಚ್ಚುತ್ತದೆ. ಯಾವ ಥರ ಅಂತಂದರೆ, ನಾನು ಇದ್ದಲು ಅಂದ್ಕೊಳ್ಳಿ, ಇದ್ಲದಲ್ಲಿ ಒಂದು ಕೆಂಡ ಇರುತ್ತೆ, ಆ ಕೆಂಡ ಅನ್ನೋದು ಪಾಪ. ಓಕೆ, ನಾನು ಎರಡು ರೀತಿಯಲ್ಲಿ ಈ ಪಾಪವನ್ನು ಇಲ್ಲದೆ ರೀತಿಯಲ್ಲಿ, ಕಾಣದೇ ರೀತಿಯಲ್ಲಿ ಮಾಡ್ಬೋದು. ಯಾವ ರೀತಿಯಾಗಿ ಅಂತಂದರೆ, ಆ ಬೂದಿಯನ್ನು ತೊಗೊಂಡು ಬಂದು ಆ ಕೆಂಡದ ಮೇಲೆ ಹಾಕಿದ್ರೆ ಪಾಪ ಕಾಣಿಸಲ್ಲ. ಅದೇ ರೀತಿ ಹೋತ ಹೋರಿ ಕುರಿಗಳ ರಕ್ತವು ಆ ಒಂದು ಏನದು ಆ ಒಂದು ಬೂದಿ ಇದ್ದ ಹಾಗೆ ಅದು ಪಾಪವನ್ನು ಮುಚ್ಚುತ್ತದೆ ಹೊರತು ಆ ಪಾಪವನ್ನು ತೆಗೆದುಹಾಕೋದಿಲ್ಲ. ಆದರೆ ನೀರು ಅನ್ನೋದು ಯೇಸು ಕ್ರಿಸ್ತನ ರಕ್ತ ಇದ್ದಾಗೆ ಅದನ್ನು ಹಾಕಿದ್ರೆ ಅಲ್ಲಿ ಕೆಂಡ ಏನು ಮಾಡುತ್ತೆ, ಡಿಸಪಿಯರ್ ಆಗೋಗುತ್ತೆ. ಕೆಂಡವು ಡಿಸಪಿಯರ್ ಆಗಿ ನಾನು ಮಾತ್ರ ಉಳಿತೀನಿ. ಇದೇ ರೀತಿ ಆ ಯೇಸು ಕ್ರಿಸ್ತನ ರಕ್ತವು ನಮ್ಮ ಪಾಪಗಳನ್ನು ಮುಚ್ಚೋದಲ್ಲ, ಅದು ನಮ್ಮ ಪಾಪಗಳನ್ನು ತೆಗೆದುಹಾಕುತ್ತೆ. ಅದೇ ರೀತಿ ಇನ್ನೊಂದು ಹೇಳ್ತೀನಿ, ಯಾವುದು ಅಂತಂದರೆ, ನಮ್ಮ ಹೋತ ಹೋರಿಗಳ ರಕ್ತದಿಂದ ನಮ್ಮ ಪಾಪವು ಪರಿಪೂರ್ಣವಾಗಿ ವಿಮುಕ್ತಿ ಆಗೋದಾಗಿದ್ದಿದ್ರೆ ಒಂದು ಸರ್ತಿ ಬಲಿ ಕೊಡಬೇಕಾಯ್ತು. ಫಾರ್ ಎಕ್ಸಾಂಪಲು, ನಾನು ಇಷ್ಟು ವರ್ಷಗಳ ಕಾಲ ಏನೋ ಪಾಪಗಳನ್ನ ಮಾಡ್ತೀನಿ, ನಾನಿವತ್ತು ಹೋಗ್ಬಿಟ್ಟು ಏನೋ ಒಂದು ಕುರಿನ ಬಲಿ ಕೊಡ್ತೀನಿ, ನನ್ನ ಪಾಪಗಳೇನಾಗಬೇಕಾಯ್ತು ಕಂಪ್ಲೀಟಾಗಿ ತೆಗೆದಾಕಲ್ಪಟ್ಟು ನಾನು ಆ ಪಾಪದಲ್ಲಿ ಇರಬಾರ್ದು. ಆದರೆ ನಾನು ನೆಕ್ಸ್ಟ್ ಇಯರು ಸಹ ಹೋಗಿ ಏನು ಮಾಡ್ತಾಯಿದ್ದೀನಿ, ಬಲಿಯನ್ನು ಕೊಡ್ತಾಯಿದ್ದೀನಿ, ಮತ್ತೆ ಬಲಿಯನ್ನು ಕೊಡ್ತಾಯಿದ್ದೀನಿ. ಆಗ ನಾನು ರಿಮೈಂಡ್ ಮಾಡ್ಕೊಳ್ತಾ ಇದ್ದೀನಿ, ನನ್ನ ಪಾಪಿ ಆಗಿದ್ದೀನಿ, ನನ್ನ ಪಾಪಗಳು ತೆಗೆದಾಕಲ್ಪಟ್ಟಿಲ್ಲ, ನನ್ನ ಪಾಪಗಳು ಕಂಪ್ಲೀಟಾಗಿ ರಿಮೂವ್ ಆಗಿಲ್ಲ ಅಂತ ನಾನು ರಿಮೈಂಡ್ ಮಾಡೋದಲ್ಲದೆ ಆ ಪಾಪಗಳು ಮುಚ್ಚಲ್ಪಟ್ಟಿದೆ ಅಷ್ಟೇ, ಅದು ನಮಗೆ ಪದೇ ಪದೇ ಕಾಣಿಸುತ್ತೆ, ಯಾಕೆಂದರೆ ಅದು ತೆಗೆದಾಕಲ್ಪಟ್ಟಿಲ್ಲ. ಆದರೆ ಯೇಸು ಕ್ರಿಸ್ತನ ರಕ್ತವು ಆ ರೀತಿಯಾಗಿ ಅಲ್ಲ. ಅದಕ್ಕೆ ಒಂದು ವಾಕ್ಯ ಓದೋಣ. ಎಲ್ಲಿ ಅಂದರೆ ಇಬ್ರಿಯರಿಗೆ 10ನೇ ಅಧ್ಯಾಯ 10ನೇ ವಾಕ್ಯದಲ್ಲಿ, ಯೇಸು ಕ್ರಿಸ್ತನು ಒಂದೇ ಸಾರಿ ದೇಹ ಸಮರ್ಪಣೆ ಮಾಡಿ ದೇವರ ಚಿತ್ತವನ್ನು ನೆರವೇರಿಸಿದರಿಂದಲೇ ನಾವು ಶುದ್ಧರಾದೆವು. ಏನು ಯೇಸು ಸ್ವಾಮಿ ಏನು ಮಾಡಿದ್ರು? ಒಂದೇ ಸರ್ತಿ ಆತನು ಮತ್ತೆ ಮತ್ತೆ ಬಲಿ ಆಗಲಿಲ್ಲ. ಆತನು 2000 ವರ್ಷಗಳ ಹಿಂದೆ ನಮ್ಮ ಪಾಪಗಳಿಗೋಸ್ಕರ, ನಮ್ಮ ಎಲ್ಲ ಪಾಪಗಳಿಗೋಸ್ಕರ, ಈವನ್ ಈ ದಿನ ಮಾಡೋ ಪಾಪ ಅಲ್ಲ, ಮುಂದೆ ನಾನು ಫ್ಯೂಚರಲ್ಲಿ ಮಾಡುವಂಥ ಪ್ರತಿಯೊಂದು ಪಾಪಗಳಿಗೋಸ್ಕರ ಆತನೇನು ಮಾಡಿದ್ದಾನೆ, ಬಲಿಯಾಗಿ ರಕ್ತವನ್ನು ಸುರಿಸಿ ನಮ್ಮ ಪಾಪಗಳನ್ನು ನಮ್ಮ ಜೀವಿತದಿಂದ ತಗೊಂಡು ಹೋಗಿದ್ದಾರೆ. ಆ ಕಾರಣಕ್ಕೆ ಏನು, ನಾನಿನ್ನು ಪಾಪಿಯಲ್ಲ, ನಾನು ಪರಿಶುದ್ಧರಾಗಿದ್ದೀವಿ. ಹೇಗೆ ಅಂತಂದರೆ ದೇವರು ಹೇಳ್ತಾರೆ, ದೇವ್ರ ವಾಕ್ಯ ಹೇಳುತ್ತೆ ಮುಂದೆ ಎಲ್ಲಿ ಅಂತಂದರೆ ಅದೇ 10ನೇ ಅಧ್ಯಾಯ 17ನೇ ವಾಕ್ಯದಲ್ಲಿ, ಅವರ ಪಾಪಗಳನ್ನು ಅವರ ದುಷ್ಕೃತ್ಯಗಳನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ ಎಂದು ಹೇಳುತ್ತಾನೆ. ಪಾಪಗಳು ಪರಿಹಾರವಾದಲ್ಲಿ ಇನ್ನೂ ಅವುಗಳ ವಿಷಯದಲ್ಲಿ ಸಮರ್ಪಣೆ ಮಾಡೋದು ಅವಶ್ಯವಿಲ್ಲ. ಈಗ ಪಾಪಗಳು ಪರಿಹಾರ ಆಗೋಗಿದೆ, ದೇವರು ಅವನ್ನೆಲ್ಲ ತಗೊಂಡು ಹೋಗಿದ್ದಾರೆ ಅಂತಂದರೆ ಮತ್ತೆ ಮತ್ತೆ ಅದನ್ನು ಬಲಿ ಕೊಡುವ ಅವಶ್ಯಕತೆ ಇಲ್ಲ, ಮತ್ತೆ ಮತ್ತೆ ನಾವು ಯಜ್ಞಗಳನ್ನು ಅರ್ಪಿಸುವ ಅವಶ್ಯಕತೆ ಇಲ್ಲ, ಮತ್ತೆ ಮತ್ತೆ ರಕ್ತವನ್ನು ನಾವು ಸುರಿಸುವ ಅವಶ್ಯಕತೆ ಇಲ್ಲ. ಯಾಕೆಂದರೆ ಎಲ್ಲದಕ್ಕೂ ಸೇರಿ ಆತನು ಒಂದೇ ಸರದಿ ಬಲಿಯಾಗಿ ನಮ್ಮ ಪಾಪಗಳನ್ನೆಲ್ಲವನ್ನು ತಗೊಂಡು ಹೋಗಿ ನಮ್ಮ ಜೀವಿತದಲ್ಲಿ ಆ ಪಾಪಗಳು ಇಲ್ಲದ ಹಾಗೆ ಮಾಡಿದ ಕಾರಣ ಇನ್ನೂ ಪಾಪಗಳಲ್ಲಿ ನಾವು ಬದುಕುವುದಿಲ್ಲ, ನಾವು ಪಾಪಿಗಳಲ್ಲ. ಅದಕ್ಕೆ ದೇವರು ಈಗ ನಾವು ಏನಾಗಿದ್ದೀವಿ ಹಾಗಾದರೆ ಅನ್ನೋದಕ್ಕೆ ಒಂದು ವಾಕ್ಯ ಓದೋಣ. ರೋಮಪುರದವರಿಗೆ 8ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ, ಆದುದರಿಂದ ಕ್ರಿಸ್ತ ಯೇಸುವಿನಲ್ಲಿ ಇರುವವರಿಗೆ ಅಪರಾಧ ನಿರ್ಣಯವು ಈಗ ಇಲ್ಲವೇ ಇಲ್ಲ. ಏನು ಈಗ ನಾನು ಏನು ಮಾಡಿದ್ದೀನಿ ಅಂದರೆ ಯೇಸು ಸ್ವಾಮಿನ ರಕ್ಷಕ ದೇವರು ಎಂಬುದಾಗಿ ನಾನು ಸ್ವೀಕಾರ ಮಾಡಿದ್ದೇನೆ. ಆತ ನಮ್ಮ ಪಾಪಗಳನ್ನೆಲ್ಲ ತೊಗೊಂಡೋಗಿದ್ದಾರೆ, ನಾನು ಇನ್ನು ಪಾಪದಲ್ಲಿ ಇಲ್ಲ ಅಂತ ನಾನು ಒಪ್ಪಿಕೊಂಡು ನಾನು ಆತನನ್ನು ಸ್ವೀಕಾರ ಮಾಡಿದ್ದೇನೆ, ಆತನಲ್ಲಿ ನಾನು ಜೀವಿಸ್ತಾ ಇದ್ದೇನೆ. ಈಗ ಆತನಲ್ಲೇ ನಾನು ಜೀವಿಸ್ತಾ ಇರಬೇಕಾದ್ರೆ ಏನಾಗ್ತಾ ಇದೆ ಅಂದರೆ ನನಗೆ ಅಪರಾಧ ನಿರ್ಣಯ ಇಲ್ಲ, ನಾನು ಪಾಪಿ ಅಂತ ಯಾರೂ ಸಹ ನಿರ್ಣಯಿಸೋದಕ್ಕಾಗೋದಿಲ್ಲ, ನಾನು ಅಶುದ್ಧಳು ಅಂತ ಹೇಳೋದಕ್ಕಾಗಲ್ಲ. ಯಾಕೆಂದರೆ ಶುದ್ಧನಲ್ಲಿ ನಾನು ಏನಾಗಿದ್ದೀನಿ, ಒಂದಾಗಿದ್ದೀನಿ. ಅದಕ್ಕೆ ದೇವರು ಇನ್ನೊಂದು ವಾಕ್ಯ ಹೇಳ್ತಾರೆ 8ನೇ ಅಧ್ಯಾಯ ರೋಮಪುರದವರಿಗೆ 33ನೇ ವಾಕ್ಯದಲ್ಲಿ, ದೇವರು ಆದುಕೊಂಡವರ ಮೇಲೆ ಯಾರು ತಪ್ಪು ಹೊರಿಸಾರು? ದೇವರು ನಮ್ಮನ್ನು ನೀತಿವಂತರೆಂದು ನಿರ್ಣಯಿಸುವವನಾಗಿದ್ದಾನೆ, ಅಪರಾಧಿಗಳೆಂದು ನಿರ್ಣಯಿಸುವವರು ಯಾರು? ದೇವರು ಸ್ವತಃ ಯೇಸು ಸ್ವಾಮಿನೇನು ನಮ್ಮನ್ನು ನೀತಿವಂತರು ಎಂಬುದಾಗಿ ನಿರ್ಣಯಿಸಿದ, ನಮ್ಮ ಅಪರಾಧಗಳನ್ನು ತಗೊಂಡು ಹೋಗಿ ತೆಗೆದುಹಾಕಿ ನಮ್ಮನ್ನು ನೀತಿವಂತರೆಂಬುದಾಗಿ ನಿರ್ಣಯಿಸಿದಾನೆ. ಯಾರೂ ಸಹ ನಿನ್ನನ್ನು ಅಪರಾಧಿ ಎಂದು ಹೇಳೋದಕ್ಕಾಗೋದಿಲ್ಲ. ಈಗ ಯಾರೇ ಬಂದು ನಿನಗೆ ಪಾಪಿ ಅಂತ ಹೇಳಿದ್ರೆ you should not accept, because all your sins are taken away.
ಏನು ನಿಮ್ಮ ಎಲ್ಲ ಪಾಪಗಳು ತಗೊಂಡು ಹೋಗಲ್ಪಟ್ಟಿದೆ. ಇನ್ನು ಯಾರಾದರೂ ಹೇಳಿದರೆ it is not a truth, it is not a truth, because everything it is taken away ಅಲ್ವಾ? ತಗೊಂಡು ಹೋಗಾದ್ಮೇಲೆ ನಾವು ಪಾಪಿಗಳಲ್ಲ, ಪರಿಶುದ್ಧರು. ಪರಿಶುದ್ಧರು ಮಾತ್ರವಲ್ಲ, ಆತನ ರಕ್ತದ ಮೂಲಕ, ಆತನ ನಿಮಿತ್ತ ಆತನು ನಮ್ಮನ್ನು ಏನು ಮಾಡಿದ್ದಾನೆ, ಈಗ ನಮ್ಮ ರಕ್ತಗಳನ್ನು, ತನ್ನ ರಕ್ತವನ್ನು ಸುರಿಸಿ ಪರಿಶುದ್ಧರೆಂಬುದಾಗಿ ನಿರ್ಣಯಿಸಿ ನೀತಿವಂತರು ಎನ್ನುವಂಥ ಬಿರುದನ್ನು ಆತನು ನಮಗೆ ಕೊಟ್ಟಿದ್ದಾನೆ. ಓಕೆ, ಆ ಒಂದು ಗಿಲ್ಟಲ್ಲಿ, ಆ ಕಂಡೆಮ್ನೇಷನಲ್ಲಿ ಜೀವಿಸೋದು ಬೇಡ. ಇವತ್ತಿಂದಲ್ಲ, ನಿನ್ನ ಎಲ್ಲ ಪಾಪಗಳನ್ನು ಆತನು ತಗೊಂಡೋಗಿದ್ದಾನೆ. ನೀನು ಪಾಪಿಯಲ್ಲ, ಪರಿಶುದ್ಧರು, ನೀನು ನೀತಿವಂತಳು ಎನ್ನುವುದಾಗಿ ದೇವರು ನಿರ್ಣಯ ಮಾಡಿದ್ದಾನೆ. ನಾವೇನು ಮಾಡಬೇಕು ಅಂದರೆ ಅದನ್ನು ಸ್ವೀಕಾರ ಮಾಡಿ ಆ ಕಾನ್ಷಿಯಸ್ನೆಸ್ಸಲ್ಲಿ ನಾವು ಬದುಕಬೇಕು. ಓಕೆ, ನೀವು ಪಾಪಿಗಳಲ್ಲ, ಪರಿಶುದ್ಧರು, ನೀವು ನೀತಿವಂತರು. Okay, may God bless you.